ಎಸ್, ಮೈಕ್ರೋ ಫೈನಾನ್ಸ್ ಹಾವಳಿ ಏನು ಇಷ್ಟು ದಿನಗಳವರೆಗೂ ಇತ್ತು, ಎಲ್ಲೋ ಎಲ್ಲ ಕಡೆ ಸೂಸೈಡ್ ಮಾಡ್ಕೊಳ್ತಿರುವಂಥದ್ದು, ಮನೆ ಬಿಟ್ಟು ಯಾವುದೋ ಒಂದು ಊರಿಗೆ ಓಡೋಗಿರ್ತಕ್ಕಂಥ ಒಂದು ವಿಚಾರಗಳಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಸುಗ್ರೀವಾಜ್ಞೆ ಬಂದೇ ಬಿಡ್ತು. ಮನೆ ಮುಂದೆ ಇನ್ನು ಧರ್ಮಸ್ಥಳದವರು ಯಾವುದೇ ಕಾರಣಕ್ಕೂ ಬರೋ ಹಾಗಿಲ್ಲ. ಸಾಲ ವಸೂಲಿಗೆ ಅಂತ ಧರ್ಮಸ್ಥಳ ಸಂಘದವರು ಏನಿದ್ದಾರೆ ಯಾವುದೇ ಕಾರಣಕ್ಕೂ ಬರೋ ಹಾಗಿಲ್ಲ. ಅಕಸ್ಮಾತ್ ಆಗಿ ಬಂದ್ರೆ ಫೋಟೋ ತೆಗೀರಿ, ವಿಡಿಯೋ ಮಾಡ್ಕೊಳ್ಳಿ, ನೇರ ಫೋಟೋ ವಿಡಿಯೋಗಳನ್ನ ನೇರವಾಗಿ ಸ್ಟೇಷನ್ಗೆ ತಗೊಂಡೋಗಿ ಕೊಡಿ. ಮುಲಾಜಿಲ್ದೆ ಧರ್ಮಸ್ಥಳ ಸಂಘದ ಮೇಲೆ FIR ಮಾಡಿಸಿ. ಮನೆಗೆ ಬಂದು ದೌರ್ಜನ್ಯ ಮಾಡಿದ್ರೆ 10 ವರ್ಷ ಜೈಲಿಗೆ ಹಾಕ್ತಾರಂತ. 10 ವರ್ಷ. ಇನ್ನು ಮುಂದೆ ಧರ್ಮಸ್ಥಳ ಸಂಘದವರ ವಸೂಲಿ ಬಾಜಿ ನಡೆಯೋದಿಲ್ಲ. SKDRDP ಯೋಜನೆಯಿಂದ ಲಕ್ಷ ಲಕ್ಷ ಕುಟುಂಬಗಳಿಗೆ ಸಾಲ, ಲಕ್ಷ ಲಕ್ಷ ಕುಟುಂಬಗಳಿಗೆ ಸಾಲ ಕೊಟ್ಟಿದ್ದಾರೆ. ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಹಾಕಿ ಕೋಟಿ ಕೋಟಿ ಮಾಡಿರ್ತಕ್ಕಂಥ SKDRDP ಸಾರ್ವಜನಿಕ ಒತ್ತಡಕ್ಕೆ ಮಣಿದು ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ. ಸರ್ಕಾರದ ಸುಗ್ರೀವಾಜ್ಞೆಗೆ ರಾಜ್ಯಪಾಲ ಗೆಹ್ಲೋಟ್ ಅವರು ಅಂಕಿತ ಹಾಕಿದ್ದಾರೆ. ಬಲವಂತದಿಂದ ವಸೂಲಿಗೆ ಯಾರಾದರೂ ಮುಂದಾದ್ರೆ ಅವರಿಗೆ ಜೈಲು ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಇದು ವಿಚಾರ. ಮೈಕ್ರೋ ಫೈನಾನ್ಸ್ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಾನೆ ಬರ್ತಾ ಇತ್ತು. ಎಲ್ಲಿ ನೋಡಿದ್ರು ಸೂಸೈಡ್ಗಳ ಸುದ್ದಿ, ಊರು ಬಿಟ್ಟು ಹೋದಂತಹ ಸುದ್ದಿ. ಮಾತೆತ್ತಿದ್ರೆ ಮೈಕ್ರೋ ಫೈನಾನ್ಸ್ ಅವರು ಬರ್ತಾರೆ, ಬೆದರಿಕೆ ಹಾಕ್ತಾರೆ, ಕಿರುಕುಳ ನೀಡ್ತಾರೆ, ಎಲ್ಲವನ್ನ ಮಾಡ್ತಾರೆ ಅನ್ನುವಂಥ ಒಂದು ಆರೋಪ ಎಲ್ಲೆಡೆ ಕೇಳಿ ಬರ್ತಾ ಇತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳ ಸಂಘದ ವಿಚಾರ ಕೂಡ ಇಲ್ಲಿ ಬಂತು. ಧರ್ಮಸ್ಥಳ ಸಂಘ ಕೂಡ ಮೈಕ್ರೋ ಫೈನಾನ್ಸ್ ವ್ಯಾಪ್ತಿಗೆ ಬರುತ್ತೆ ಅನ್ನುವಂಥ ವಿಚಾರ ಬಂತು. ಈಗ ಒಟ್ಟಾರೆ ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಅದರ ವ್ಯಾಪ್ತಿಗೆ ಬರ್ತಕ್ಕಂಥ ಧರ್ಮಸ್ಥಳ ಸಂಘ ಆಗಿರ್ಬೋದು, ಇದೆಲ್ಲದಕ್ಕೂ ಈ ಒಂದು ಸಾಲ ವಸೂಲಾತಿ ಏನಿದೆ ಇದೆಲ್ಲದಕ್ಕೂ ಬ್ರೇಕ್ ಬಿದ್ದಿದೆ.